ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಕೆ ಸಿ ಇ ಟಿ ಕೌನ್ಸಿಲಿಂಗ್ನಲ್ಲಿ ಬರುವ Choice one, Choice two ಮತ್ತು Choice three ಎಂದರೇನು, ಯಾವುದು ಆಯ್ಕೆ ಮಾಡಬೇಕು ಎಂಬುದರ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ಕೊಡುತ್ತೇವೆ. Choice one ಅಂದರೆ ನಿಮಗೆ ಸಿಕ್ಕಿದ ಸೀಟನ್ನು ಸ್ವೀಕರಿಸುವುದಾಗಿ ಒಪ್ಪಿಕೊಳ್ಳೋದು. ಸೀಟ್ ಫಿಕ್ಸ್ ಆಗಿರುತ್ತದೆ. ಆ ಕಾಲೇಜಿಗೆ ಅಥವಾ ಕೋರ್ಸ್ ಬದಲಾಯಿಸಲು ಅವಕಾಶ ಇರುವುದಿಲ್ಲ. ನೀವು ಆಯ್ಕೆಯಾದ ಕಾಲೇಜಿಗೆ ಹೋಗಿ ಸೀಟ್ ಕನ್ಫರ್ಮ್ ಮಾಡಿ ಅಡ್ಮಿಷನ್ ತೆಗೆದುಕೊಳ್ಳಬೇಕಾಗುತ್ತದೆ. Choice two ಅಂದರೆ ಈಗ ಸಿಕ್ಕಿರುವ ಸೀಟನ್ನು ತಾತ್ಕಾಲಿಕವಾಗಿ ಒಪ್ಪಿಕೊಂಡಿರೋದು. ನೀವು ಮುಂದಿನ ರೌಂಡ್ನಲ್ಲಿ ಇನ್ನೂ ಉತ್ತಮ ಕಾಲೇಜ್ ಅಥವಾ ಕೋರ್ಸ್ ಸಿಗಬಹುದು. ಹೊಸದಾಗಿ ಉತ್ತಮ ಸೀಟು ಸಿಕ್ಕಿದರೆ ಹಳೆಯ ಸೀಟು ಕ್ಯಾನ್ಸಲ್ ಆಗುತ್ತದೆ. ಸಿಗದಿದ್ದರೆ ಈ ಸಿಕ್ಕಿರುವ ಸೀಟ್ ಕನ್ಫರ್ಮ್ ಆಗುತ್ತದೆ. ಅಂದರೆ ಬೆಟರ್ ಆಪ್ಷನ್ ಕಾದು ನೋಡುವುದು ಆಗಿರುತ್ತದೆ. ಮತ್ತು Choice three ನೋಡೋದಾದರೆ ಈಗ ಸಿಕ್ಕಿರುವ ಸೀಟನ್ನು ತೆಗೆದುಕೊಳ್ಳುವುದಿಲ್ಲ, ಮುಂದಿನ ರೌಂಡ್ನಲ್ಲಿ ಮತ್ತೆ ಪ್ರಯತ್ನಿಸಬಹುದು. ಆದರೆ ಈ ಬಾರಿ ಸಿಕ್ಕ ಸೀಟು ಮತ್ತೆ ಸಿಗುವುದಿಲ್ಲ. ಸಂಪೂರ್ಣವಾಗಿ ನೆಕ್ಸ್ಟ್ ರೌಂಡ್ ಮೇಲೆ ಅವಲಂಬಿಸಿರಬೇಕು. ಅಂದರೆ ಈಗ ಇದ್ದ ಸೀಟನ್ನು ಬಿಟ್ಟು ಮುಂದಿನ ಚಾನ್ಸ್ ಕಾದು ನೋಡುವುದು. ಫೋರ್ತ್ ಚಾಯ್ಸ್ ನೋಡುವುದಾದರೆ ಕೆ ಇ ಕೌನ್ಸಿಲಿಂಗ್ನಿಂದ ಹೊರಗಡೆ ಬರುವುದಾಗಿರುತ್ತದೆ. ನಾನು ಮುಂದಿನ ಹಂತಕ್ಕೆ ಭಾಗವಹಿಸುವುದಿಲ್ಲ ಅಂತ. ಪ್ರಮುಖ ಮಾಹಿತಿ ನೋಡೋದಾದರೆ ಸ್ನೇಹಿತರೆ, ಚಾಯ್ಸ್ ಸೆಲೆಕ್ಟ್ ಮಾಡುವಾಗ ಮೊದಲು ಚೆನ್ನಾಗಿ ಯೋಚಿಸಿ ನಿರ್ಧಾರ ಮಾಡಬೇಕು. ತಪ್ಪು ಆಯ್ಕೆ ಮಾಡಿದ್ದರೆ ಅಡ್ಮಿಷನ್ ಕಳೆದುಕೊಳ್ಳುವ ಸಾಧ್ಯತೆ ಇರುತ್ತದೆ. ನಿಮ್ಮ ರ್ಯಾಂಕ್, ಕೋರ್ಸ್ ಮತ್ತು ಕಾಲೇಜ್ ಪ್ರಿಫರೆನ್ಸ್ ಗಮನಿಸಿ ಸೂಕ್ತವಾದ ಚಾಯ್ಸನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಇದು K C E T choice ಒಂದು, ಎರಡು, ಮೂರು, ನಾಲ್ಕು ಬಗ್ಗೆ ಸಂಪೂರ್ಣ ಮಾಹಿತಿಯಾಗಿರುತ್ತದೆ. ನಿಮ್ಮ ಸ್ನೇಹಿತರಿಗೂ ಈ ಮಾಹಿತಿಯನ್ನು ಶೇರ್ ಮಾಡಿ. ಇಂಥ ಉಪಯುಕ್ತವಾದ ಶಿಕ್ಷಣ ಸಂಬಂಧಿತ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.